ಇವಾಗ ನೋಡ್ರಿ, ನಾನು ಕೆಲಸದಿಂದ ಬಂದಿದ್ದೀನಿ. ಇವತ್ತು ಗುರುವಾರ. ಇವತ್ತು ಒಂದು ಏನೋ ಒಂದು ರಾಯರ ಹತ್ರ ಬೇಡ್ಕೊಂಡಿದೆ, ಅದು ಸಕ್ಸಸ್ ಆಗಿದೆ. ಸೊ ಇವತ್ತು ನನ್ನ ಮಕ್ಕಳಿಗೆಲ್ಲ ಚಾಕ್ಲೇಟ್ ಹಂಚಿದ್ದೀನಿ, ಭಾಳ ಖುಷಿ ಇದೆ. ಅದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ನನ್ನ ಕೈಲಾದಷ್ಟು ಮಾ ನಾನು ಯಾವಾಗಲೂ ಗುರುವಾರ ಗುರುವಾರ ಮದುವೆಗೆ ಮುಂಚೆನೂ ಹಂಚ್ತಾಯಿದ್ದೆ. ಸೊ ಇವಾಗೂ ಹಂಚೋಣ ಅಂತ ಹಂಚಿದ್ದೀನಿ. ಆಮೇಲೆ ಇನ್ನೊಂದು ನಾನು ಅದೇ ಬೇಡ್ಕೊಂಡಿದ್ದೆ ಅಂತ ಹೇಳಿದ್ನೆಲ್ಲ, ಭಾಳ ಖುಷಿಯಾಗಿದೆ. ರಾಯರು ಸದಾ ಕಾಪಾಡ್ತಾನೆ ಅಂತಲೇ, ಒಳ್ಳೇದು ತನಗೆ ಒಳ್ಳೇದು ದಾರಿಗೆ ಒಳ್ಳೇದೇ ಸಿಗುತ್ತೆ ಅಂತ. ಸೊ ನಾನು ಹಾಗೆ ನಂಬಿದ್ದೆ. ನಾ ಒಂದೇ ಮಾತಲ್ಲಿ ಕೇಳಿದೆ, ದೇವ್ರು ನನ್ನ ಅಪ್ಪಣೆ ಕೊಟ್ಟ. ಸೊ ನಾ ಈ ವಾರದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿ ವಾರ ನೀನು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಈ ವಾರ ಅಂದರೆ ಪೂಜೆ ಮಾಡಿಲ್ಲ, ಸುಮ್ಮನೆ ಮಕ್ಕಳಿಗೆ ಚಾಕ್ಲೇಟ್ ಹಂಚಿದ್ದೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ಕೊತಾ ಅಡುಗೆನೂ ಮಾಡೋಣ ರೀ, ಯಾಕಂದರೆ ಅಡುಗೆನೂ ಲೇಟ್ ಆಗುತ್ತೆ. ಇವರು ಇವಾಗ ಬಂದಿದ್ದಾರೆ, ಅವರು ಚಹಾ ಕುಡ್ದಿಲ್ಲ, ನಾನು ಕುಡ್ದಿಲ್ಲ. ಖುಷಿ ಆಗುತ್ತೆ ರೀ, ಏನೋ ಒಂದು ಬೇಡ್ಕೊಂಡಾಗ ರಾಯರ ಜೊತೆ. ಸಡನ್ಲಿಯಾಗಿ ಯಾರು ಎಲ್ಲರೂ ಯಾ ಅಂದರೆ ಏನಪ್ಪ, ಸಾರಿ, ಎಲ್ಲರೂ ಕೈ ಬಿಟ್ಟರೆ ರಾಯರು ಬಿಡಲಿಲ್ಲ ನೋಡ್ರಿ. ಅದಕ್ಕೆ ಇದ್ದಾರೆ ಅನ್ನೋಕ್ಕೆ ನಾವೇ ಸಾಕ್ಷಿ. ಹೋದ ಸರಿನೂ ಅಷ್ಟೇ, ನಾನು ಏನಪ್ಪ ಅಂದರೆ ರಾಯರ ಹತ್ರ ಹೋಗಿ ಬಂದಮೇಲೆ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಸೊ ಈ ಸರಿ ಅಂದರೆ ಆ ಥರ ಅಂತಲ್ಲ, ಪ್ರೆಗ್ನೆಂಟ್ ಅಂತಲ್ಲ, ಏನೋ ಒಂದು ಬೇಡ್ಕೊಂಡಿದ್ದೆ, ಒಳ್ಳೇದಾಗಿದೆ. ನಮ್ಮದು ಎಲ್ಲ ಥರದಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಸ್ವಲ್ಪ ಯಜಮಾನ್ರಿಗೆ ಮಾತ್ರ ಕೋಪ ಕಮ್ಮಿ ಆದರೆ ಇನ್ನು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಾದರೂ ಎಲ್ಲರೂ ಚೆನ್ನಾಗಿದ್ದೀರಿ ನಾವು. ಇವತ್ತು ಚೌಳಿಕಾಯಿ ಪಲ್ಯ, ರೊಟ್ಟಿ, ಆಮೇಲೆ ಏನು ಹೇಳ್ತಾರೆ ಮೆಣಸಿನ್ಕಾಯಿ. ಡ್ರೆಸ್ಸನ್ನು ಚೇಂಜ್ ಮಾಡಿಲ್ಲ ರೀ, ಇವಾಗ ಡ್ರೆಸ್ ಚೇಂಜ್ ಮಾಡೋಕೆ ಟೈಮ್ ಭೀ ಇಲ್ಲ. ಸೊ ಅಡುಗೆ ಮಾಡಿ ನಾನು ನೋಡ್ರಿ ಮೆಣಸಿನ್ಕಾಯಿ ತಂದು ತಂದು ಒಣಗಿಸಿದ್ದೆ, ಸುಮ್ಮನೆ ಬಿಸಾಕೋಣಕ್ಕೂ ಮನಸ್ಸಿರಲಿಲ್ಲ. ಸೊ ಇದರಿಂದ ಚಟ್ನಿ ಮಾಡ್ಬೇಕಂತ ಬೆಳಗ್ಗೆ ನೆನೆ ಇಟ್ಟು ಹೋಗಿದ್ದೆ ನಾನು. ಇವಾಗ ಇದು ಚಟ್ನಿ ಮಾಡ್ತೀನಿ. ಇದು ನೋಡ್ರಿ ನಾಳೆಗೆ ಪಡ್ಡು ಗುರುವಾರ, ನಾವು ಶುಕ್ರವಾರ, ಸಾರಿ ಗುರುವಾರ ಅಲ್ಲ ಶುಕ್ರವಾರ ರೊಟ್ಟಿ ಅದೇನು ಮಾಡಲ್ಲ. ಸೊ ಅದಕ್ಕೋಸ್ಕರ ನಾನು ನಾಳೆ ಇವರು ಪಡ್ಡು ಇಷ್ಟ. ಸೊ ಪಡ್ಡಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಬೀಸ್ಕೊಂಬರ್ತಾರೆ ಅಲ್ಲಿ ಹೋಗಿ. ಮಿಕ್ಸಿಗೇನು ಹಾಕಲ್ಲ ರೀ. ನೋಡಿರಿ ಫ್ರೆಂಡ್, ಚೌಳಿಕಾಯಿ ಚೌಳಿಕಾಯಿ ನಾವು ಫ್ರೈ ಮಾಡಿ ಮಾಡ್ತಾಯಿದ್ದೀನಿ, ಸಖತ್ತಾಗಿ ಬರುತ್ತೆ. ಫ್ರೆಂಡ್, ಕೆಂಪು ಚಟ್ನಿ ನಾ ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ನೋಡಿರಿ ಕೊತ್ತಂಬರಿ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ನಾ ಭಾಳ ದಿನ ಏನಿಲ್ಲ, ಒಂದು ಎರಡು ದಿನಕ್ಕೋಸ್ಕರ ಕೊತ್ತಂಬರಿ ಹಾಕ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೊತ್ತಂಬರಿ ಹಾಕಿದ್ದೀನಿ. ಆನಂತರ ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಟ್ಟು. ಆಮೇಲೆ ಹುಂಚೆಹಣ್ಣು ನಾನು ನೆನೆ ಇಟ್ಟಿದ್ದೀನಿ, ಅದ್ರ ರಸನೂ ಹಾಕ್ಬೋದು, ಹಾಗೇನು ಹಾಕ್ಬೋದು. ನಾನು ರಸ ಹಾಕ್ತೀನಿ, ಹಾಗೆ ಹಾಕಲ್ಲ. ನಾನು ನೋಡಿ ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಸಾರಿ, ಅಜ್ವಾನ್ ಐತೆ ಅದು, ಜೀರಿಗೆ ಅನ್ಕೊಂಡು ಜೀರಿಗೆ ಹಾಕ್ತಾಯಿದ್ದೀನಿ.
ನಾನು ನೋಡಿರಿ ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಆ ನಂತರ ಬೆಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಿಹಿ ನೋಡ್ಕೊಂಡು ನಾನು ಆರ್ಗ್ಯಾನಿಕ್ ಬೆಲ್ಲ ಇದೆಯಲ್ಲ ಅದೇ ಹಾಕ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ. ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಸೂಪರಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ. ಇವಾಗ ನೋಡಿ ಫ್ರೆಂಡ್, ನಾನು ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಸಖತ್ತು ಟೇಸ್ಟಿ ಕೊಡುತ್ತೆ. ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಉದ್ದಿನಬೇಳೆ ಹಾಕಿ ಚೆನ್ನಾಗಿರುತ್ತೆ, ಇದೊಂಥರ ಟೇಸ್ಟ್ ಬೇರೆಯೇ ಇರುತ್ತೆ. ಮತ್ತು ಕರಿಬೇವು. ಇವಾಗ ನಾನು ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಲ್ರಿ, ಅದು ಹಾಕ್ತಾಯಿದ್ದೀನಿ ನೋಡಿ. ಸಖತ್ತಾಗಿರುತ್ತೆ ಇದು ರೊಟ್ಟಿ ಜೊತೆ, ಅನ್ನ ಬಿಸಿ ಅನ್ನ ಜೊತೆಗೆ ಆಹಾ ಮಸ್ತಾಗಿರುತ್ತೆ. ಒಂಚೂರು ತುಪ್ಪ ಹಾಕೊಂಡು ಬಿಸಿ ಅನ್ನ ಹಾಕ್ಸ್ಕೊಂಡ್ರೆ. ಮೇಲೆ ಒಂದಿಷ್ಟು ಕೊತ್ತಂಬರಿ ನೋಡ್ರಿ, ಸಾಕ್ರಿ, ಸಖತ್ತಾಗಿರುತ್ತೆ. ನೀವು ಬಿಸಿ ಅನ್ನಕ್ಕೆ ಏನು ಪಲ್ಯನೇ ಬೇಡ, ಇದು ಹಚ್ಕೊಂಡು ಒಂದಿಷ್ಟು ತುಪ್ಪ ಹಾಕೊಂಡು ಬಿಸಿ ಅನ್ನ ಉಂಡ್ರೆ ಸಾಕು, ಸಾಂಬಾರೇ ಬೇಕಾಗಲ್ಲ. ಸಖತ್ತಾಗಿರುತ್ತೆ. ಈ ಥರ ಮಾಡಿ ಬೇ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನೊಂಥರ. ಊಟ ಮಾಡ್ತಾಯಿದ್ದಾರೆ ನೋಡೋಣ. ಮೊಸರು ಐತೆ ನೋಡ್ರಿ. ಚಟ್ನಿ ಹೆಂಗಿದ್ರಿ?
ಭಾಳ ಸೂಪರ್,
ಹಾಂ,
ಎಲ್ಲ ಚೆನ್ನಾಗಿದೆ ಅಡುಗೆ, ಚಂದ.
ಚೆನ್ನಾಗ್ಯದ.
ಅದ್ರಾಗ ಈ ಚಟ್ನಿ ಭಾರಿ ಮಾಡಿ ನೋಡು. ಏನೇನು ಏನೇನು ಹಾಕಿದೆ ಅದು?
ಮತ್ತು ಊಟ ಊಟಕ್ಕರೆಲ್ಲ
ಎಲ್ಲರೂ ಬರ್ರಿ, ಊಟ ಮಾಡ್ರಿ. ಹ್ಞೂ.
ಬರ್ರಿ ಊಟ ಮಾಡೋಣ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮಸ್ತ್ ನದಿ ಚೌಳಿಕಾಯಿ ಪಲ್ಯ ಐತ್ರಿ, ಚಟ್ನಿ, ಆಮೇಲೆ ಮೊಸರು. ಇದು ನಿನ್ನೆ ಟೊಮೊಟೊ ಪಲ್ಯ, ಇದು ಸಾರಿ ಮುಂಜಾನೆ ಮಾಡಿದ ಟೊಮೊಟೊ ಪಲ್ಯ ಇತ್ತು. ಹ್ಞೂ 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 ಸೂಪರಾಗೈತೆ. ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ವಿಡಿಯೋ ಯಾವ ಥರ ಬರ್ತದೆ ಅಂತ ಹೇಳಿ ಪ್ಲೀಸ್.